ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಮನೆಯ ಗ್ರ್ಯಾಂಡ್ ಫಿನಾಲೆ ಈಗಾಗಲೇ ಮುಗಿದಿದೆ. ಅಂದರೆ ನೀವಿನ್ನೂ ಕೂಡ ಟೆಲಿಕಾಸ್ಟ್ ಆಗ್ತಾ ಇರೋದನ್ನ ನೋಡ್ತಾ ಇದ್ದೀರಾ ಅನ್ಸುತ್ತೆ. ಶೂಟಿಂಗ್ ಈಗಾಗಲೇ ಮುಗಿದಿದೆ. ಇದರಲ್ಲಿ ಒಬ್ಬ ಘಟಾನುಘಟಿ ಟಾಪ್ ಟೂನಲ್ಲಿ ಇರಬೇಕಾಗಿರುವಂತಹ ಸ್ಪರ್ಧಿ ಎಲಿಮಿನೇಟ್ ಆಗಿದ್ದಾರೆ, ಔಟ್ ಆಗಿದ್ದಾರೆ, ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ. ಹಾಗಿದ್ರೆ ಆ ಸ್ಪರ್ಧಿ ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಟಾಪ್ ಟೂನಲ್ಲಿ ಇರಬೇಕಾಗಿದ್ದಂಥ ಸ್ಪರ್ಧಿ ಅಥವಾ ಟಾಪ್ ತ್ರೀನಲ್ಲಿ ಇರಬೇಕಾಗಿದ್ದಂಥ ಸ್ಪರ್ಧಿ, ಅಗ್ರೆಷನ್ ಅಂದರೆ ವಿನಯ್ ಗೌಡ, ವಿನಯ್ ಗೌಡ ಅಂತಂದ್ರೆ ಅಗ್ರೆಷನ್. ಸೊ ಇಂತಹ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ. ಗ್ರ್ಯಾಂಡ್ ಫಿನಾಲೆಯಲ್ಲಿ ವಿನಯ್ ಗೌಡ ಅವರು ಔಟ್ ಆಗಿದ್ದಾರೆ. ಸದ್ಯ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ. ಅತಿ ಕಡಿಮೆ ಓಟ್ಗಳನ್ನು ಪಡೆದುಕೊಂಡು ಹೊರಗೆ ಹೋಗಿದ್ದಾರೆ. ಕಂಪೇರ್ ಟು ಡ್ರೋನ್ ಪ್ರತಾಪ್ ಹಾಗೆ karthik ಮತ್ತೆ Sangeetha ಅವ್ರನ್ನ ಕಂಪೇರ್ ಮಾಡಿದ್ರೆ ವಿನಯ್ ಗೌಡ ಅವರು ಅತಿ ಕಡಿಮೆ ಓಟ್ಗಳನ್ನು ಪಡೆದುಕೊಂಡಿದ್ದಾರೆ. ಹಾಗಿದ್ರೆ ವಿನಯ್ ಗೌಡ ಅವರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಲ್ವಾ ಅಂತ ನಿಮಗೆ ಪ್ರಶ್ನೆ ಬರ್ಬೋದು. ನಿಜ, ಆದರೂ ಕೂಡ ವಿನಯ್ ಗೌಡ ಅವರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಹಂಡ್ರೆಡ್ ಪರ್ಸೆಂಟ್ ಹೌದು. ಆದರೆ ಜನರ ಬೆಂಬಲ ವಿನಯ್ ಗೌಡ ಅವರಿಗೆ ತುಂಬ ಕಡಿಮೆ ಇದೆ. ಇತ್ತೀಚಿನ ಎರಡು ದಿನಗಳಿಂದ ವಿನಯ್ ಗೌಡ ಅವರಿಗೆ ಅತಿ ಹೆಚ್ಚು ಓಟ್ಗಳು ಬಂದಿರಬೇಕಲ್ವಾ, ಸೋಷಿಯಲ್ ಮೀಡಿಯಾದಲ್ಲಿ ಅವರ ಹೆಸರೇ ಓಡಾಡ್ತಿದೆ ಅಂತಲೂ ಕೂಡ ನೀವು ಬೇಸರವನ್ನು ವ್ಯಕ್ತಪಡಿಸ್ಬೋದು. ಆದರೆ ಜನರ ಬೆಂಬಲ ಅತಿ ಹೆಚ್ಚಾಗಿ ಬೇಕಾಗ್ತಾ ಇತ್ತು. ಅತಿ ಹೆಚ್ಚು ಓಟ್ಗಳು ಡ್ರೋನ್ ಪ್ರತಾಪ್ ಹಾಗೆ karthik, Sangeetha ಅವ್ರಿಗೆ ಬಂದಿರೋ ಕಾರಣಕ್ಕಾಗಿ ಇವರು ಎಲ್ಲರಿಗೂ ಕೂಡ ಅತಿ ಕಡಿಮೆ ಓಟ್ಗಳು ಬಂದಿದೆ. ಸದ್ಯ ಬಿಗ್ ಬಾಸ್ ಮನೆಯಿಂದ ಘಟಾನುಘಟಿ ಟಾಪ್ ಒನ್ ಅಥವಾ ಟೂನಲ್ಲಿ ಇರಬೇಕಾಗಿದ್ದಂಥ ಸ್ಪರ್ಧಿ, ಟ್ರೋಫಿಯನ್ನು ಗೆಲ್ಲಬೇಕಾಗಿದ್ದಂಥ ಸ್ಪರ್ಧಿ ವಿನಯ್ ಗೌಡ ಅವರು ಎಲಿಮಿನೇಟ್ ಆಗಿರೋದು ನಿಜವಾಗ್ಲೂ ಕೂಡ ಬೇಜಾರಾಗುವಂಥ ವಿಚಾರ. ಕೆಲವರಿಗೆ ಅದು ಹ್ಯಾಪಿ ಮೂಮೆಂಟ್ ಆಗ್ಬೋದು, ಇನ್ನು ವಿನಯ್ ಫ್ಯಾನ್ಸ್ಗಳಿಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಸದ್ಯ ಒಳ್ಳೆ ಕಂಟೆಸ್ಟೆಂಟ್, ಒಳ್ಳೆ ವ್ಯಕ್ತಿತ್ವ ಇರುವಂತಹ ಮನುಷ್ಯ, ಯಾ ಅಗ್ರೆಷನ್ ಇರುತ್ತೆ, ಕೋಪ ಇರುತ್ತೆ, ಅದೆಲ್ಲ ಕಾಮನ್. ಆದರೆ ಒಬ್ಬ ಹೆಣ್ಣು ಮಗಳನ್ನು ಯಾವ ರೀತಿಯಾಗಿ ನೋಡ್ಕೊಳ್ಬೇಕು ಅನ್ನೋದು ಚೆನ್ನಾಗಿ ಗೊತ್ತಿತ್ತು. ತುಂಬ ಕಷ್ಟದಿಂದ ಬಂದಂತಹ ವ್ಯಕ್ತಿ. ಇಂಥವ್ರಿಗೂ ಕೂಡ ಗೆಲುವು ಫ್ಯೂಚರಲ್ಲಿ ಅವರ ಒಂದು ಕೆರಿಯರ್ನಲ್ಲಿ ಸಿಗಲಿ ಅಂತ ಹೇಳ್ತಾ ವಿನಯ್ ಗೌಡ ಅವರು ಎಲಿಮಿನೇಟ್ ಆಗಿದ್ದಾರೆ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.